ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಸಾರ್ವಜನಿಕರೇ, ಮಾದಕ ವಸ್ತುಗಳಾದ ಗಾಂಜಾ, ಅಫೀಮ್, ಬ್ರೌನ್ ಶುಗರ್ಗಳಂತಹ ಸೇವನೆ ಮೊದಲಿಗೆ ತತ್ಕ್ಷಣದ ಉಲ್ಲಾಸದ ಭ್ರಮಾಲೋಕಕ್ಕೆ ಕೊಂಡೊಯ್ದು ಕೊನೆಗೆ ನಿಮ್ಮ ಸುಂದರ ಜೀವನಕ್ಕೆ ಕಂಟಕವಾಗುತ್ತದೆ. ಇದು ಮುಂದುವರೆದು ಪ್ರಾಣವೂ ಹೋಗಬಹುದು. ದುಶ್ಚಟವಾಗಿ ಪ್ರಾರಂಭವಾದದ್ದು ದುಃಖಾಂತ್ಯವಾಗಿ ಕೊನೆಗೊಳ್ಳುತ್ತದೆ. ಅಲ್ಲದೆ ಮಾದಕ ವಸ್ತುಗಳನ್ನು ಬೆಳೆಸುವುದು, ಮಾರಾಟ ಮತ್ತು ಖರೀದಿ ಮಾಡುವುದು, ಸಾಗಾಣಿಕೆ ಮಾಡುವುದು ಮತ್ತು ಇದಕ್ಕೆಲ್ಲ ಸಹಕಾರ ನೀಡುವುದು ಸಹ ಕಾನೂನಿನಡಿಯಲ್ಲಿ ಅಪರಾಧವಾಗುತ್ತದೆ. ಈ ಅಪರಾಧಕ್ಕೆ 20 ವರ್ಷಗಳವರೆಗೂ ಘೋರ ಶಿಕ್ಷೆ ನೀಡಬಹುದು. ಸಮಾಜದ ಭಾಗವಾಗಿರುವ ಪೋಷಕರು, ಶಿಕ್ಷಕರು, ನೆರೆಹೊರೆಯವರು ತಮ್ಮ ಮಕ್ಕಳ, ವಿದ್ಯಾರ್ಥಿಗಳ ಜೊತೆ ಆರೋಗ್ಯಕರ ಸ್ನೇಹ ಸಂಬಂಧಗಳನ್ನಿಟ್ಟುಕೊಳ್ಳುವುದರ ಮೂಲಕ ಮಕ್ಕಳನ್ನು ಈ ದುಶ್ಚಟಗಳಿಂದ ದೂರವಿಡಬಹುದು. ಮತ್ತು ಈಗಾಗಲೇ ಈ ದುಶ್ಚಟಗಳಿಗೆ ಬಲಿಯಾಗಿರುವ ಮಕ್ಕಳಿಗೆ, ಯುವಕರಿಗೆ ಕೌನ್ಸಿಲಿಂಗ್, ರಿಹ್ಯಾಬಿಲಿಟೇಷನ್ ಸೆಂಟರ್ಗಳ ಮೂಲಕ ಅವರನ್ನು ಈ ಮಾದಕ ವಸ್ತುಗಳ ಸೇವನೆಯಿಂದ ಮುಕ್ತರಾಗಿಸಬಹುದು. ಸಾರ್ವಜನಿಕರೇ, ಮಾದಕ ವಸ್ತುಗಳ ಅಪರಾಧ ಕುರಿತ ಯಾವುದೇ ಮಾಹಿತಿ ನಿಮಗೆ ತಿಳಿದು ಬಂದಲ್ಲಿ ಪೊಲೀಸರಿಗೆ ತಿಳಿಸಿ ನಮ್ಮೊಂದಿಗೆ ಸಹಕರಿಸಬೇಕಾಗಿ ವಿನಂತಿ. ಧನ್ಯವಾದಗಳು. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್.